Sir, ಏನು ಪ್ರಾಬ್ಲಮ್ ಆಗಿದ್ರಿ ಇಲ್ಲಿ?
ಸರ್, ನಾನು ಸೈಡ್ದಾಗ ಬರತ್ತೀನಿ ಸರ್ ನಾ.
ಹಾಂ.
ಹಿಂದೆ ಬಂದು ಗುದ್ದಿಸ್ಕೇರಿ ಹಾಸ್ಕೊಂಡು ಹೋಗ್ಬಿಟ್ಟು ಸರ್.
ಯಾವ ಗಾಡಿ ಅವ್ರು?
ಅದೊಂಥರ ಗಿಡ್ಡ ಕಪ್ ಗಾಡಿ
ಐತಿ, ಲೈಟಿಂಗ್ ಲೈಟಿಂಗ್.
ಹಾಂ.
ಹಾಂ, ಗಿಡ್ಡ ಗಾಡಿ ಐತ್ರಿ ಅದ.
ಈಗ ಅವ ಏನು ನಿಮ್ಮ ನಿತ್ತ ಏನು ಸಮಸ್ಯೆ ಆಗೈತಿ ಕೇಳಿಲ್ಲ ಹಾಜಿ?
ಏನು ಕೇಳಿಲ್ಲ ಸರ್, ಹಂಗ ಹೋಗ್ಬಿಟ್ಟು ಸರ್.
ಹಾಂ ಹಾಂ ನೀ ಏನು ಪೆಟ್ಟೈತಿದ್ರಿ ನಮಗೆ?
ಹಂಗ ಹೋಗ್ಬಿಟ್ರಿ. ನನಗೆ ಸರ್ ಮೊಣಕಾಲು ಪೆಟ್ಟ ಐತ್ರಿ, ಕೈಗೆ ರೀ, ಇಲ್ಲಿ ಹೊಟ್ಟೆ ನುಸಾತೈತಿ ಸರ್.
ಹಾಂ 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 ನೀವು ಒಬ್ಬರ ಇದ್ರ ಮತ್ತೆ ಯಾರು ಇದ್ರಿ?
ಅಲ್ಲಿ ನಮ್ಮ ಊರನವ್ರು ಇದ್ರಿ, ಹೆಣ್ಮಕ್ಳು ರೀ.
ಹಾಂ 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 ಎಲ್ಲಿದ್ದಾರೆ ಅವರು?
ಅಲ್ಲಿ ಇದಾರೆ ಸರ್, ಅಲ್ಲಿ ಇದಾರೆ.
ಏನು ಪೆಟ್ಟೈತಿದ್ರ ಅಕ್ಕಾರ ನಿಮಗೆ?
ಅಲ್ಲಿ ತಲಿನೂ ಹೊಡ್ದೈತ್ರಿ,
ಈಗ ಅವ್ರು ನಿಮ್ಮನ್ನ ನಿತ್ತ ಏನು ಸಮಸ್ಯೆ ಆಗ್ತದ ಏನು ಕೇಳಿಲ್ಲ, ಹಂಗ ಹೋಗೇ ಬಿಟ್ರನ್ರಿ ಅವ್ರು?
ಏನು ಕೇಳಿಲ್ಲ ಅವ್ರು.
ಹಾಂ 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 ಇದು ಆಗುದ್ನಾಗ ನೀವು ಇಲ್ಲೇ ಇದ್ರನ?
ನೀವು ಒಂದ ರೋಡ, ಅವ ಒಂದ ರೋಡ.
ಇದು ಆಗುದ್ನಾಗ ನೀವು ಇಲ್ಲೇ ಇದ್ರಿ? ಹಾಂ ಹಾಂ.
ನಾವ್ ಗಪ್ ದಾಟಿದ್ರ ಸ್ಲೋ ಐತ್ರಿ ನಮ್ ಗಾಡಿನು.